ಈ ವಿಡಿಯೋದ ಉದ್ದೇಶ ಕೇವಲ ವೀಕ್ಷಕರನ್ನು ಮನೋರಂಜಿಸುವುದು ಮಾತ್ರ ಅಲ್ಲದೆ ಯಾರನ್ನು ಅವಮಾನಿಸುವುದಲ್ಲ ಹಾಗೂ ಯಾರಿಗೂ ನೋವು ಉಂಟು ಮಾಡುವುದಲ್ಲ. ಎಲ್ಲಿಯಾದರೂ ತಮಾಷೆ ಮಾಡಿದಲ್ಲಿ ಅದು ಕೇವಲ ಆತ್ಮೀಯತೆಯಿಂದ ಮಾತ್ರ. ಯಾರಿಗೂ ಬೇಸರ ಮಾಡುವುದು ಈ ವಿಡಿಯೋದ ಉದ್ದೇಶ ಅಲ್ಲವೇ ಅಲ್ಲ. ಹಾಗಾಗಿ ವಿಡಿಯೋವನ್ನು ಕೇವಲ ಮನೋರಂಜನೆಗಾಗಿ ಸ್ವೀಕರಿಸಬೇಕು ಎಂದು ನಾನು ವಿನಂತಿಸುತ್ತೇನೆ.
ನಮಸ್ತೆ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನು ಅನಿರುದ್ಧ.
ಹಾಯ್, ಹಲೋ, ನಮಸ್ಕಾರ. I am Jitendra, son of Upendra, brother of Narendra. What is Raghavendra?
ಇವತ್ತಿನ ವಿಡಿಯೋದಲ್ಲಿ ನಾವು ಆಗುಂಬೆಯತ್ತ ನಮ್ಮ ಪಯಣವನ್ನು ಮಾಡಲಿದ್ದೇವೆ. ಇವತ್ತಿನ ಪಯಣದಲ್ಲಿ ನಾವು ಮೂರು ಕಾರಲ್ಲಿ ಆಗಿ ಹೋಗ್ತಿದ್ದೇವೆ. ಒಂದು ರಿಟ್ಜ್, ಮತ್ತೊಂದು i10, ಮತ್ತೊಂದು ಸಿಲೇರಿಯೋ. ನಮ್ಮ ಸ್ಟಾರ್ಟಿಂಗ್ ಪಾಯಿಂಟ್ ಮಂಗಳೂರು, ಮತ್ತೆ ಮಣಿಪಾಲದಲ್ಲಿ ಒಂದು ಸ್ಟಾಪ್ ಇದೆ. ಹಾಗೆ ಮಾರ್ನಿಂಗ್ ಒಂದು 5, 5:30ಗೆ ನಾವು ಮಂಗಳೂರಿಂದ ಹೊರಡುವ ಪ್ಲಾನ್. ಹೇಗಾಗ್ತದೆ ಗೊತ್ತಿಲ್ಲ. I hope ಈ ವಿಡಿಯೋ ಸ್ವಲ್ಪ ಗಮ್ಮತ್ತಲ್ಲಿ ಇರ್ತದೆ ಅಂತ ಕಾಣ್ತದೆ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮ್ಮ ವ್ಯಾಲ್ಯೂಯಬಲ್ ಒಪಿನಿಯನ್ ಅನ್ನು ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಬೇಕು. ಈ ವಿಡಿಯೋ ನೋಡ್ತಾ ಇರಿ. ವಿಡಿಯೋದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ಗಳಿದೆ. ನಮಗೆ ಅರಿಯದೆ ಏನೆಲ್ಲ ಆಗಿದೆ ವಿಡಿಯೋದಲ್ಲಿ. ವಿಡಿಯೋವನ್ನು ಕಂಪ್ಲೀಟ್ ಆಗಿ ಎಂಡ್ ತನಕ ನೋಡಿ. ಹಾಗೆ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಸ್ಟಾರ್ಟ್ ಮಾಡುವಲ್ಲ, ಹೋಗುವ.
ಹಾಗೆ ಈಗ ಇಲ್ಲಿ ಪಿಕಪ್ ಪಾಯಿಂಟ್ಗೆ ಬಂದಿದ್ದೇವೆ. ಹಾಂ, ಮೈಕ್ ಮೈಕ್. ಹಲೋ ಹೇಳು, ಹಲೋ ಹೇಳು, ಹಲೋ ಹೇಳು, ಹಲೋ ಹೇಳು ಮೈಕಲ್ಲಿ. ಇಲ್ಲಯಾ?
ಮಾತೇ ಇಲ್ಲ.
ಹಾಗೆ ಈ ಕಾರಲ್ಲಿ ಅಚಿಂತ್ಯ ಇದ್ದಾನೆ, ಆದಿ ಇದ್ದಾನೆ, ಮತ್ತೆ ಆಶತ್ತೆ, ಶ್ರುತಿ ಅತ್ತೆ, ಅತ್ತಿಗೆ ಚಿಕ್ಕಮ್ಮ ಇದ್ದಾರೆ. ಹೆಂಗೆ?
ಸೆಲೆಬ್ರಿಟಿ ಅಪ್ಪ ಹೇಳಿ.
ಅಬ್ಬಬ್ಬಬ್ಬ.
ಈಗ ನಾನು fan.
Oh, thank you, thank you.
ಬಹಳ ಸಂತೋಷ. ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಹಾಗೆ ಅಲ್ಲಿ ನೀರ್ತಲ್ ಶರ್ಮಪ್ಪ ಚಲ್ಲಿದ್ದಾರೆ. ಉದಯಪ್ಪ.
ನಿಂಗಳ ಕಾರ್ನ ಬೀಟ್ ಮಾಡೋದು ಹೆಂಗ ಬಾರಿ ಒಂದು ಚಾಲೆಂಜ್ ಆಗ್ತದೆ.
Hi hi hi. Bhagavati, Bharadwaja ಇಬ್ರು ಸಿಕ್ಕಿದ್ರು. ಪವನ ಚಿಕ್ಕಮ್ಮ ಇದ್ದಾರೆ. ಇನ್ನೀಗ ಇಲ್ಲಿಂದ ನೆಕ್ಸ್ಟ್ ಹೋಟೆಲ್ ಸೀತಾನದಿ ಸತ್ಯನಾರಾಯಣಕ್ಕೆ ಹೋಗೋದಾ? ಹಾ, ಇದು ಸೂಪರ್ ಇದು.
ತಿಂಡಿಗಾತು.
ಸತ್ಯನಾರಾಯಣಕ್ಕೆ ಹೋಗೋ ಪ್ಲಾನ್ ಈಗ.
ನಾನು ಆಗಾಗ ಹೋಗ್ತಾ ಇರ್ತೇನೆ.
ಆ? ಆ? ಆ?
ನಾನು ಆಗಾಗ ಹೋಗ್ತಾ ಇರ್ತೇನೆ.
ಇದು ಯಾರು, ನೀನಾ?
ಮಗ.
ನಿನ್ನ ಮಗ ಅಲ್ಲ? ಹಾಗೆ ಈಗ ಈ ಕಾರಲ್ಲಿ ಮಾವ ಡ್ರೈವಿಂಗ್ ಅಲ್ಲಿ ಇದ್ದಾರೆ. ಹಿಂದೆ ಭಾರದ್ವಾಜ, ಭಗವತಿ, ಅನಘ ಮತ್ತೆ ಅಮ್ಮ. ಅಮ್ಮನ ಹೆಸರೆಂತ? ಪ್ರೇಮಗಂಗಾ. ಮತ್ತೆ ನಾನಿದ್ದೇನೆ ಇಲ್ಲಿ.
ಅನಿರುದ್ಧ.
ಆ? ಆ? ಆ?
ಅನಿರುದ್ಧ.
ಹಾ, ಅನಿರುದ್ಧ.
ಮುಂದೆ ಆಡಿ.
ಹಲೋ.
ಹಲೋ.
ಈ ಸಿಚುವೇಶನ್ ಅಲ್ಲಿ ಕಾಮಿಡಿ ಬೋಡೆ ಮಾಮು.
ಕಾಮಿಡಿ ಇಚ್ಚಿಂದ ನಾನು ಇಂಟ್ರೋ ಅಲ್ಲಿರ್ದು ಬೊಕ್ಕ ಬೋರುಂದು ಪನ್ಪೆರ್ಬೆ.
ಹಾ, ಕ್ಲೋಸಾ? ಹಾಗೆ ಕಾಲ್ ಬಂತ ಅಣ್ಣಂದು, ಬೀಗ ಹಾಕಿ ಉಂಟು ಸತ್ಯನಾರಾಯಣ ಹೋಟ್ಲಿಗೆ ಅಂತ. ಗೂಗಲಲ್ಲಿ 8 ಗಂಟೆಗೆ ಓಪನ್ ಅಂತ ಕಾಣ್ತಾ ಇದೆ, ಬಟ್ ಇವತ್ತು ರಜೆನ ಹೇಗೆ ಗೊತ್ತಿಲ್ಲ. ಇದೆ ಇದೆ ಇದೆ. ಹಾಯ್.
ನಾವೀಗ ಸೀತಾನದಿ ಹೋಟೆಲ್ ಅಲ್ಲಿ ಇದ್ದೇವೆ. ಬನ್ನಿ ಬನ್ನಿ, ಕಾಫಿ ಕುಡಿ.
ಮೂರು ಕಾರು ಒಟ್ಟಾಯ್ತು. ಇಲ್ಲಿ ಬಂದು ಕಾಣ್ತಿದೆ. ಎಂತ ಗೊತ್ತಿಲ್ಲ, ಎಂತ ಬೋರ್ಡ್ ಇಲ್ಲ, ಬೋರ್ಡ್ ಇಲ್ಲ.
ಅದೇ ನಿಂಗೆ ಬಂಗಾತಾಳೆ ಅಲ್ಲ ಲಾಸ್ಟ್.
ಹೋಟೆಲ್ ಶ್ರೀ ಸತ್ಯನಾರಾಯಣ ಸೀತಾ ನದಿಯ ಮುಂದೆ ನಾವು ನಿಂತು ಎಲ್ಲರೂ ಅಸೆಂಬಲ್ ಆದೆವು. ಅಸೆಂಬಲ್ ಆಗಿ ಎಲ್ಲರ ಸುಖ ದುಃಖಗಳನ್ನು ವಿಚಾರಿಸುವಾಗ ಮತ್ತೆ ನಾವೀಗ ಕಾಡುವ ಚಿಂತೆ, ಇನ್ನು ಕಾಪಿಗೆ ಎಂತ ಮಾಡುದು, ಚಾಯ್ ಕುಡಿಲಿಕ್ಕೆ ಎಲ್ಲಿ ಹೋಗುದು ಅಂತ.
ಅತ್ಲಾಗ ಒಂದಿದ್ದು ಅಲ್ಲಿ ಕಾಪಿಡೋದಕ್ಕೆ ಮತ್ತೆ ಪಾರೆ ಕೂಡ್ದಿರ್ತು ಹೋಯ್ಕರ ಕಾಡಿದ್ದು ಉಂಬಳಕ್ಕೆ ನಮಗೆ ಡೆಟಾಲ್ ಬೇಕಲ್ಲ, ಮೆಡಿಕಲ್ ಸಿಕ್ಕಿದ್ಲಿ ಇಲ್ಲಿ.
ಈಗ ರಿಯಲೈಸ್ ಆಯ್ತು, ಇವತ್ತು ಆದಿತ್ಯವಾರ ಹಾಗೆ ಆಗಿರ್ಬೋದು ಅಂತ ನಮಗೆ ಈಗ ರಿಯಲೈಸ್ ಆಯ್ತು.
ಆಂಡ ತಿಲ್ತದೆ.
ಹಾಗೆ ಅದು ಚಾನ್ಸ್ ಇದೆ, ಆದಿತ್ಯವಾರ ಆ ಹೋಟ್ಲಿಗೆ ರಜೆ ಅಂತ ಕಾಣ್ತದೆ.
ಈಗ ಎಲ್ಲಿಗೆ ಹೋಗೋದು?
ಹಾಗೆ ಹೋಟೆಲ್ ಶ್ರೀ ಸತ್ಯನಾರಾಯಣ ಕ್ಲೋಸ್ ಕಾಣ್ತಾ ಉಂಟು.
ಹೋಟೆಲ್
ಹಾಗೆ ಇನ್ನೀಗ ವಾಪಸ್ ಸೀತಾ ನದಿಗೆ. ಹಾಗೆ ಮುಂದೆ ಬಂದು ವಾಪಸ್ ಹಿಂದೆ ಹೋಗೋದು ಈಗ ನಾವು. ಹಾಗೆ ಇದು ಓಪನ್ ಇದ್ದರೆ ಇದೇ ಒಳ್ಳೇದಿತ್ತು, ತೊಂದರೆ ಇಲ್ಲ, ಅಲ್ಲಿ ಹೋಗುವ. ಹಾಗೆ ಸೀತಾನದಿ ಫಾಲ್ಸ್ ಅಲ್ಲಿಂದ ಸ್ವಲ್ಪ ಹಿಂದೆ. ಈಗ ಕಾಫಿ ಕುಡಿದು ಮತ್ತೆ ಸೀತಾನದಿ ಫಾಲ್ಸ್. ಈಗ ಇಲ್ಲಿ ಹೋಟೆಲ್ ಸೀತಾನದಿಯಲ್ಲಿ ಬೆಳಗ್ಗಿನ ಉಪಹಾರ ಕಾಫಿಗೆ ಹೊಂದಿದ್ದೇವೆ. ಮೂರು ಕಾರ್ ಇದೆ, ಒಂದು ಗ್ರ್ಯಾಂಡ್ i10 Ritz, ಮತ್ತೊಂದು ಸಿಲೇರಿ ಎಕ್ಸ್. ಕ್ಯಾಮರಾಮ್ಯಾನ್ ಏನೊಂದು ಫೋಟೋದಾಗೆ.
ದೇವರೇ.
ಎನ್ನ ಫೋಟೋದಾಗೆ, ಎನ್ನದಾಗೆ ಅಚಿಂತ ಎನ್ನ ಫೋಟೋ. ಹಾಂ.
ಫರ್ಸ್ ಇವರೆಲ್ಲ.
ಇದರಲ್ಲಿ ಪ್ರೋ ಲೆವೆಲ್ ಫೋಟೋಗ್ರಾಫರ್ ಇದ್ದಾರೆ ಇಲ್ಲಿ. ಹಾಂ.
ಯಾ ನಿಕ್ಲೆ ಎಡ್ಡೆ ಬಡ್ದು ಬಡೊಂದುಲ್ಲೆ ನಮ್ಮ ಸುರುಟ್ ರಡ್ ರಡ್ ಉನ್ಕನ ಬಡ.
ಸ್ಟಾರ್ಟ್ ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಭಾರಿ ಒಳ್ಳೆದುಂಟು.
ಹಾಗೆ ಈಗ ಪಲಾವ್ ಸ್ವಲ್ಪ ಸ್ವಲ್ಪ ಬರ್ತಾ ಉಂಟು. ಒಂದು ಮೂರು ಪ್ಲೇಟ್ ಇಲ್ಲಿ ಬಂತು, ಒಂದು ಪ್ಲೇಟ್, ಎರಡು ಪ್ಲೇಟ್ ಅಲ್ಲಿ ಬಂತು, ಮತ್ತು ಇಡ್ಲಿ ವಡ ಬಂತು. ಕಾಫಿ ಆಯಿತು. ನಾನು ಪಲಾವ್ ತಗೊಂಡಿದ್ದೆ. ಟೇಸ್ಟ್ ಸೂಪರ್ ಇತ್ತು, ಒಳ್ಳೆ ಸಿಹಿ, ಖಾರ, ಸ್ಪೈಸಸ್ ಎಲ್ಲ ಕರೆಕ್ಟ್ ಇತ್ತು. ಬಟ್ ಖಾರ ಮಾತ್ರ ಸ್ವಲ್ಪ ಜಾಸ್ತಿ ಇದ್ದಾಗ ಅನಿಸಿತು. ಹಾಗೆ ಇದು ನನ್ನ ಅಭಿಪ್ರಾಯ. ಇನ್ನು ಬಾಕಿದ್ದವ್ರದ್ದೆಲ್ಲ ಹೇಗೆ ಉಂಟು ಅಂತ ಕೇಳುವ.
ಪಲಾವ್ ಟೇಸ್ಟ್ ಒಳ್ಳೆ ಇತ್ತು, ಖಾರ ಮಾತ್ರ ಸ್ವಲ್ಪ ಜಾಸ್ತಿ. ಮತ್ತು ಆಚೆಯಿಂದ ಈಚೆಯಿಂದೆಲ್ಲ ಪಾರ್ಸೆಲ್ ಎಲ್ಲ ಈಚೆ ಬಂತು ಪಲಾವ್ ತಿನ್ನುವವರಿಗೆ. ಇಡ್ಲಿ ತೊಂದರೆ ಇಲ್ಲ, ಇಡ್ಲಿ ಒಳ್ಳೆದಿತ್ತು.
ಪಲಾವ್ ಸ್ವಲ್ಪ ಖಾರ ಇತ್ತು, ಆದರೆ ಇಡ್ಲಿ ಒಳ್ಳೆದಿತ್ತು.
Coffee, no words, coffee.
Coffee like ಇದ್ದ?
ಸೂಪರ್.
ಚಹಾ ಒಳ್ಳೆದಿದೆ, ಇದು ಎರಡನೇ ಚಹಾ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಪಲಾವ್ ಮತ್ತೆ ಇಡ್ಲಿ ಒಳ್ಳೆದಿತ್ತು, ತೊಂದರೆ ಇಲ್ಲ, ಆಗಿತ್ತು.
ಪಲಾವ್ ಲೈಕ್ ಇತ್ತಾ?
ಪಲಾವ್ ಪಲಾವ್ ತಿಂಬಲಡಿಗೆ ಇಲ್ಲೇ ಮಾತ್ರ ಇಡ್ಲಿ ವಡೆ.
ಕಾಣ್ತಿಲ್ಲ ಈಗ ಮಾತ್ರ.
ಅದು ಅವಕ್ಕೆ ಕೊಟ್ಟೆ ನಾನು. ಅವರು ಅವರ ಹೊಟ್ಟೆಗೆ ಹಾಕಿದ್ದು.
ಲೈಕ್ ಇದಲ್ಲ, ಲೈಕ್ ಇತ್ತು ಇಲ್ಲ.
ಮಾತೇ ಇಲ್ಲ.
ಒಳ್ಳೆ ಖಾರ ಇತ್ತು ಪಲಾವ್.
ಪಲಾವ್ ಹೆಂಗಿತ್ತು ಪ್ಲೇಟ್ ನೋಡಿ?
ಮತ್ತೆ ಚಾಲ ಹಾಕಿದ್ದು.
ಎಲ್ಲ ಇಲ್ಲಿ ಪಲಾವ್ ಸ್ವಲ್ಪ ಖಾರ ಇದ್ದಾಗ ಅನಿಸ್ತದೆ ಎಲ್ಲರಿಗೆ, ಸ್ವಲ್ಪ ಖಾರ ಆಗಿದೆ. ಆದರೆ ನಾನು ಎರಡೆರಡು ಪ್ಲೇಟ್ ತಿಂದೆ. ಕಾಫಿಯನ್ನು ಟೇಸ್ಟ್ ಮಾಡೋ ಸಮಯ. ಬಟ್ ಕಾಫಿ ಒಳ್ಳೆದಿದೆ. ಸೀತಾನದಿ ಫಾಲ್ಸ್ ಬಂದ್ ಅಂತ ಕಾಣ್ತದೆ.
ಬನ್ನಿ.
ಕ್ಲೋಸ್ ಇದೆ ಅಂತ ಕಾಣ್ತದೆ, ಗೊತ್ತಿಲ್ಲ ಹೇಗೆ ಅಂತ. ಹಾಗೆ ಕಾಫಿ ಕುಡಿಯುವಾಗ ಅಭಿಪ್ರಾಯ ಕೇಳಲಿಕ್ಕೆ ಎರಡು ಜನ ಮಿಸ್ ಆದರು. ಓಯ್, ಓಡಿ ಓಡಿಬಿಡಿ, ಓಡಿ, ನಿಲ್ಲಿ, ನಿಲ್ಲಿ, ನಿಲ್ಲಿ. ಅದೇ, ಹೇಗಿತ್ತು?
ಪಲಾವ್ ತುಂಬ ಖಾರ ಇತ್ತು.
ಪೂರ ಪೂರ ಮುಗಿಸಿದ್ರ?
ಇಡ್ಲಿ ವಡ ಓಕೆ. ಸ್ವಲ್ಪ ಬಾಕಿ ಇತ್ತು.
ಚಿಕ್ಕಮ್ಮ?
ಪರವಾಗಿಲ್ಲ, ತಿಂಡಿ ಚೆನ್ನಾಗೇ ಇತ್ತು. ಟೀ ಮಾತ್ರ ಸ್ವಲ್ಪ ಸ್ಟ್ರಾಂಗ್ ಇತ್ತು, ತಣದಿತ್ತು. ಪಲಾವ್ ಸ್ವಲ್ಪ ಸ್ಪೈಸಿ ಕಮ್ಮಿ ಮಾಡಿದ್ರೆ ಇನ್ನು ತುಂಬ ಚೆನ್ನಾಗಿತ್ತು.
ಪಲಾವಿನ ಆಫ್ಟರ್ ಎಫೆಕ್ಟ್ ಸೆಮ್ಮ ಬರ್ತಾ ಉಂಟು. ಸೆಮ್ಮಲ್ಲ, ಕೆಮ್ಮು. ಓಕೆ, ಕೆಮ್ಮು ಕರೆಕ್ಷನ್ ಹೇಳಿದ್ರು. ನಮ್ಮ ಗ್ರೂಪಿನ centre of attraction Mister Achintya, junior photographer. ಎಲ್ಲರದ್ದು ಬೇರೆ ಬೇರೆ ಆ್ಯಂಗಲಲ್ಲಿ ಫೋಟೋ ತೆಗಿತಿದ್ದ. ಬಟ್ ಅವನದ್ದು ಮಾತ್ರ ಒಂದು ಫೋಟೋ ತೆಗಿಲಿ ಕೂಡ ಅವು ಸಿಗ್ತಿರ್ಲಿಲ್ಲ, ನಿಲ್ತಾನೆ ಇರಲಿಲ್ಲ ಫೋಟೋಕ್ಕೆ. ಹಾಗೆ ಇದಾಗಿತ್ತು ಪಾರ್ಟ್ 1 ಆಗುಂಬೆ ವ್ಲಾಗ್. ಇನ್ನು ಇದಷ್ಟು ಜಸ್ಟ್ ಪಾರ್ಟ್ 1 ಅಷ್ಟೇ, ಇನ್ನು ಪಾರ್ಟ್ 2 ಎಲ್ಲ ಬರಲಿಕ್ಕಿದೆ. ಹಾಗೆ ಸ್ವಲ್ಪ ಕಾಯಬೇಕಾಗ್ತದೆ, ಇನ್ನೆಲ್ಲ ಎಡಿಟಿಂಗ್ ಎಲ್ಲ ಬಾಕಿ ಉಂಟು. ಹಾಗೆ ಕಾಣುವಲ್ಲ ಮುಂದಿನ ವಿಡಿಯೋದಲ್ಲಿ. ನಮಸ್ತೆ.